Audio Jungle.
ಸಂಸಾರದಲ್ಲಿ ಗದ್ದಲ ಉಂಟಾಗಿ ಎಸ್ಪಿ ಅವರಿಗೆ ದೂರು ನೀಡಲು ಬಂದ ಪತ್ನಿ ಅವರನ್ನು ಪೊಲೀಸ್ ಮುಖ್ಯ ಪೇದೆ ಜಿಲ್ಲಾ ಪೊಲೀಸ್ ಚಾಕುವಿನಿಂದ ಹಿರಿದು ಕೊಲೆ ಮಾಡಿರುವ ಘಟನೆ ಸೋಮವಾರ ಬೆಳಗ್ಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿ ಆವರಣದಲ್ಲಿ ನಡೆದಿದೆ.
ಮದುವೆಗೆ ಒಂದು ಹದಿನೇಳು ವರ್ಷ ಆಯ್ತು.
ಏ ಒಂಚೂರು ಲೋಗೋ ಡೌನ್ ಮಾಡಿ, ಕಿಟಕಿಯಲ್ಲಿ ಮಾತ್ರ ಕಾಣುತ್ತೆ.
ಲವ್ ಮ್ಯಾರೇಜ್ ಹದಿನೇಳು ವರ್ಷ. ಇಲ್ಲೇ ಹದಿನೈದು ವರ್ಷ ಮಗ ಇದೆ, ಕಾಲೇಜ್ ಓದ್ತೈತೆ. ಇಬ್ರು ನನ್ ಮಗ ಗಂಡಂದ್ರೆ ಸ್ವಲ್ಪ ಜಗಳ ಇತ್ತು, ಆಸ್ತಿ ವಿಷಯಕ್ಕೆ ಸ್ವಲ್ಪ ಜಗಳ ಆಯ್ತಿತ್ತು.
ಹೇಗಿದ್ರು ಗಂಡ ಹೆಂಡತಿ?
ಈಗ ಬಸ್ಕವಲ್ಲಿ ಬಸ್ಕವಲ್ಲಿ ಅಂತ
ಅಂದ್ರೆ ವರದಕ್ಷಿಣೆ ಕೇಳ್ಕೊಂಡು
ನಾವು ವರದಕ್ಷಿಣೆ ಕೇಳಲ್ಲ ಇತ್ತು. ಅದು ರೆಡಿ ಮಾಡಿದ್ರು, ನಾಲ್ಕು ಗಂಟೆ ಸೈಟ್ ಕೊಡ್ತೀವಿ ಅಂತ ರೆಡಿ ಮಾಡಿದ್ರು, ಇನ್ನೂ ಜಾಸ್ತಿ ಬೇಕು ಅಂತ ಇದು ಮಾಡಿದ್ರು.
ಜಮೀನ್ ಚೆನ್ನಾಗಿದೆಯಾ? ಜಮೀನಿದೆ.
ಅಂತರ್ಜಾತಿ ವಿವಾಹವಾಗಿರುವ ನಗರದ ಹೊರವಲಯದ ಚನ್ನಪಟ್ಟಣ ಬಡಾವಣೆಯ ಮಮತಾ ಮತ್ತು ಹಾಗೂ ಕೆಆರ್ಪುರಂನ ಲೋಕನಾಥ್ ಕಳೆದ ಹದಿನೇಳು ವರ್ಷದ ಹಿಂದೆ ಪ್ರೀತಿಸಿ ಮದುವೆಯಾಗಿದ್ದರು. ಆಗಾಗ್ಗೆ ಕುಟುಂಬ ಕಲಹ ನಡೆಯುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಸೋಮವಾರದಂದು ಸುಮಾರು ಬೆಳಗ್ಗೆ ಹನ್ನೊಂದು ಗಂಟೆಯ ಸಮಯದಲ್ಲಿ ಎಸ್ಪಿ ಕಚೇರಿಗೆ ದೂರು ಕೊಡಲೆಂದು ಕಚೇರಿಗೆ ಬಂದಾಗ ತಾಲೂಕಿನ ಶಾಂತಿಗ್ರಾಮ ವೃತ್ತ ಕಚೇರಿಯಲ್ಲಿ ಕೆಲಸ ಮಾಡುತ್ತಿರುವ ಪೊಲೀಸ್ ಮುಖ್ಯ ಪೇದೆ ಲೋಕನಾಥ್ ಹಿಂದಿನಿಂದ ಬಂದು ತನ್ನ ಪತ್ನಿಗೆ ಚಾಕು ಹಾಕಿದ್ದಾನೆ. ತಕ್ಷಣ ಜಿಲ್ಲಾ ಸರ್ಕಾರಿ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಸೇರಿಸಿದರೂ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ. ಈ ವೇಳೆ ಆಕೆಯ ರಕ್ತ ಎಸ್ಪಿ ಕಚೇರಿ ಆವರಣದಲ್ಲಿ ನೆಲದ ಮೇಲೆ ಹರಿದಾಡಿದೆ. ಶವಗಾರದ ಬಳಿ ಆಕೆಯ ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಪೊಲೀಸರು ಪ್ರಕರಣ ದಾಖಲಿಸಿ ಮುಂದಿನ ತನಿಖೆ ಕೈಗೊಂಡಿದ್ದಾರೆ. ಕೊಲೆಯಾದ ಮಮತಾ ಅವರ ತಂದೆ ಶಾಮಣ್ಣ ಮಾಧ್ಯಮದೊಂದಿಗೆ ಮಾತನಾಡಿ, ಹಾಸನ ನಗರದ ಹೊರವಲಯದ ಚನ್ನಪಟ್ಟಣ ಬಡಾವಣೆಯ ಮಮತಾ ಹಾಗೂ ಕೆಆರ್ ಪುರಂನ ಲೋಕನಾಥ್ ಎಂಬುವರು ಹದಿನೇಳು ವರ್ಷಗಳ ಹಿಂದೆ ಪರಸ್ಪರ ಪ್ರೀತಿಸಿ ಮದುವೆಯಾಗಿದ್ದ. ಶಾಮಣ್ಣನ ಮಗಳು ಮಮತಾ ಹಾಗೂ ಲೋಕನಾಥ್ ದಂಪತಿಗಳು ಆರಂಭದ ದಿನದಿಂದಲೂ ಹೆಂಡತಿಗೆ ಕಿರುಕುಳ ಕೊಡಲಾಗುತ್ತಿತ್ತು ಎನ್ನಲಾಗಿದ್ದು, ಆಸ್ತಿ, ಸೈಟು ಹಾಗೂ ಹಣಕ್ಕಾಗಿ ಪೀಡಿಸುತ್ತಿದ್ದ ಎಂದು ಅಳಿಯ ಲೋಕನಾಥ್ ಬಗ್ಗೆ ಮಮತಾ ತಂದೆ ಶಾಮಣ್ಣ ಗಂಭೀರವಾಗಿ ಆರೋಪಿಸಿದ್ದಾರೆ. ಈ ಹಿಂದೆ ಕೂಡ ನನ್ನ ಮಗಳಿಗೆ ಲೋಕನಾಥ್ ದೈಹಿಕವಾಗಿ ಹಲ್ಲೆ ಮಾಡಿದ್ದು ಸಾಕಷ್ಟು ಕಿರುಕುಳ ಕೊಟ್ಟರೂ ಮಗಳು ಎಲ್ಲವನ್ನೂ ಸಹಿಸಿಕೊಂಡು ಸುಮ್ಮನಿದ್ದಳು. ಪೊಲೀಸರಿಗೆ ದೂರು ಕೊಡು ಎಂದರೆ ಮರ್ಯಾದೆಗಂಜಿ ಸುಮ್ಮನಾಗಿದ್ದಳು. ಈಗ ಮೂರು ದಿನಗಳಿಂದ ಏನಾಯಿತೋ ಗೊತ್ತಿಲ್ಲ, ಮಗಳನ್ನ ಬರ್ಬರವಾಗಿ ಕೊಂದಿದ್ದಾನೆ. ಅವನಿಗೆ ಕಠಿಣ ಶಿಕ್ಷೆ ಆಗಬೇಕು. ಅವರ ಪೋಷಕರಿಂದಲೂ ಮಗಳಿಗೆ ಕಿರುಕುಳ ಆಗಿದೆ. ಎಲ್ಲರ ವಿರುದ್ಧ ಕಠಿಣ ಕ್ರಮ ಆಗಬೇಕು ಎಂದು ಹಾಸನದ ವೈದ್ಯಕೀಯ ಆಸ್ಪತ್ರೆಯ ಶವಾಗಾರದ ಬಳಿ ತಂದೆ ಶಾಮಣ್ಣ ಹೇಳಿಕೆ ನೀಡಿ ಆಗ್ರಹಿಸಿದ್ದಾರೆ. ಎಸ್ಪಿ ಮೊಹಮ್ಮದ್ ಸುಜಿತಾ ಮಾಧ್ಯಮದೊಂದಿಗೆ ಮಾತನಾಡಿ, ನಗರದಲ್ಲಿ ಎಸ್ಪಿ ಕಚೇರಿ ಆವರಣದಲ್ಲಿ ಪತಿಯಿಂದ ಪತ್ನಿಗೆ ಚಾಕುವಿನಿಂದ ಇರಿದ ಪ್ರಕರಣ ವಿಚಾರವಾಗಿ ಶವಾಗಾರಕ್ಕೆ ಭೇಟಿ ನೀಡಿ ಕುಟುಂಬ ಸದಸ್ಯರಿಂದ ಮಾಹಿತಿ ಪಡೆಯಲಾಗಿದೆ. ಕೌಟುಂಬಿಕ ಸಮಸ್ಯೆಯಿಂದ ಹತ್ಯೆಯಾಗಿದೆ ಎಂದು ಸಂಬಂಧಿಕರು ಮಾಹಿತಿ ನೀಡಿದ್ದಾರೆ. ಬೆಳಗ್ಗೆ ಇಬ್ಬರ ನಡುವೆ ಗಲಾಟೆಯಾಗಿ ಪೊಲೀಸರಿಗೆ ದೂರು ಕೊಡೋಕಾಗಿ ಹೇಳಿ ಪತ್ನಿ ಬಂದಿದ್ದಾರೆ. ಈ ವೇಳೆ ಪತಿ ಬಂದು ಚಾಕುವಿನಿಂದ ದಾಳಿ ಆಗಿರೋ ಬಗ್ಗೆ ಮಾಹಿತಿ ಇದೆ. ಪೊಲೀಸರಿಗೆ ದೂರು ನೀಡಲು ಬಂದ ವೇಳೆ ಕಚೇರಿ ಹೊರಗೆ ನಿಂತು ಇಬ್ಬರು ಮಾತನಾಡಿದ್ದಾರೆ. ಈ ವೇಳೆ ಪತಿ ದಾಳಿ ಮಾಡಿದಾಗ ಆಕೆ ರಕ್ಷಣೆಗಾಗಿ ಎಸ್ಪಿ ಕಚೇರಿಯತ್ತ ಓಡಿ ಬಂದಿದ್ದಾರೆ. ತಮ್ಮ ಕಚೇರಿ ಆವರಣದ ಒಳಗೆ ಓಡಿ ಬಂದ ವೇಳೆ ಸ್ಥಳದಲ್ಲೇ ಇದ್ದ ನಮ್ಮ ಪೊಲೀಸರು ಆಕೆಯನ್ನು ರಕ್ಷಣೆ ಮಾಡಿ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ.
ಎಸ್ಪಿ ಕಚೇರಿಯ ಹೊರಗೆ ಚಾಕುವಿನಿಂದ ಇರಿಯಲಾಗಿದ್ದು, ನನ್ನ ಮೇಲೆ ದಾಳಿ ಆದ ಬಳಿಕ ಆಕೆ ರಕ್ಷಣೆಗಾಗಿ ಕಚೇರಿಯತ್ತ ಬಂದಿದ್ದಾರೆ. ಆರೋಪಿ ಲೋಕನಾಥ್ ಸಿಪಿಐ ಕಚೇರಿಯಲ್ಲಿ ಕೆಲಸ ಮಾಡುತ್ತಿದ್ದು, ಘಟನೆ ಬಳಿಕ ಆರೋಪಿಯನ್ನು ವಶಕ್ಕೆ ಪಡೆಯಲಾಗಿದೆ. ಸಂಬಂಧಿಕರು ದೂರು ನೀಡಿದ ಬಳಿಕ ಘಟನೆಗೆ ಕಾರಣ ಏನು ಎನ್ನುವುದು ತಿಳಿಯಲಿದೆ ಎಂದರು.
ಮೂರು ದಿವಸ ನಮ್ಗೆ ಏನೂ ಗೊತ್ತಿಲ್ಲ ಸ್ವಾಮಿ. ಹಾ ಹಾ ಇಲ್ಲ.
ಏನ್ ಕ್ರಮ ಬೇಕಿದೆ? ಈ ತರ ಮಾಡ್ಬಿಟ್ಟಿದ್ದಾರೆ ಈಗ ಮಗಳು ಒಂದು.
ಹಾ.
ಏನ್ ಕ್ರಮ ಆಗ್ಬೇಕು ಅವ್ರ ಮೇಲೆ, ಲೋಕನಾಥ್ ಮೇಲೆ?
ಏನ
ಏನ್ ಕ್ರಮ
ಎಲ್ಲ ಮಾಡಿದನು ಒಳಗೆ ಹೋದೆ ಅವನು. ಮಾಡಿ ಒಳಗೆ ಹೋಗಿ ಕಳಿಸ್ಬಿಡಿ ಸ್ವಾಮಿ ಒಳಗೆ. ಇನ್ನು ಈಚೆ ಬರಬಾರ್ದು ಸ್ವಾಮಿ ಅವನು. ಆ ಮಕ್ಕಳು ಸಾಕ್ಬೇಕು ಹೆಂಗಿದ್ರು ನಾನು ಸಾಕ್ತಾ ಇದ್ದೀನಿ. ನಾನು ಹಂಗಾದ್ರು ಮನೆಯಿಂದ ಒಸ್ಕೊಳ್ತೀವಿ ಮಾಡಿ ವಿದ್ಯಾಭ್ಯಾಸಕ್ಕೋಸ್ಕರ ದುಡ್ಡು ಕಟ್ಟಕ್ಕೆ ಕೊಡ್ತೀವಿ ಅವನ ಒಳಗೆ. ಅವರು ಅವ್ರ ಅಪ್ಪ, ಅವ್ರ ಅವ್ವ, ಅವ್ನ ತಂಗಿ ಬೆಂಗಳೂರಲ್ಲಿ ಅವಳೆ. ಅವಳು ಈಗ ಒಂದು ಐದಾರು ದಿವಸದಲ್ಲಿ ಬಂದು ವಾರದಲ್ಲಿ ಬಂದು ಹೋಗಿದ್ಲು. ಅವಳು ಇದೇ ಅಪ್ಪನ ಮನೆಯ, ಅಲ್ಲಿ ಬೆಂಗಳೂರಲ್ಲಿ ಅವಳೆ.
ನಿಮ್ಮ ಹೆಸರು ಮೇಡಮ್?
ಶ್ಯಾಮಣ್ಣ ಅಂತವ.
ಕೂಡ ಹಾಕೊಂಡಿದ್ದು, ಅದಕ್ಕೋಸ್ಕರ ಪ್ರೀತಿಸ್ತಾ ಇದ್ರು ವರದಕ್ಷಿಣೆಗಾಗಿ ಅಂತ ಅವ್ರು ಪೋಸ್ಟ್.
ಆಮೇಲೆ ನಾಲ್ಕು ಗುಂಟೆ ಜಮೀನ್ ಕೂಡ
ನಾವು ಅದ್ರ ಬಗ್ಗೆ
ಅದೇನಾದ್ರು ಗಮನ.
ಕೊಟ್ಟಿದ್ದು ಅಂತ ಹೇಳ್ತಾ ಇದ್ರು.
ನಾವು ಅದ್ರ ಬಗ್ಗೆ ನಾವು ಕೂಲಂಕುಷ ವಿಚಾರಣೆ ಮಾಡಬೇಕಾಗುತ್ತೆ. ಇವು ಯಾವ ರೀತಿ ಕಂಪ್ಲೇಂಟ್ ಕೊಡ್ತಾರೋ, ಕಂಪ್ಲೇಂಟ್ ಅವ್ರು ಏನ್ ಕೊಡ್ತಾರೋ ಅದ್ರ ಮೇಲೆ ನಾವು ತನಿಖೆಯನ್ನು ಮುಂದುವರಿಸ್ತೀವಿ.
ಯಾವ ಟೈಮಲ್ಲಿ ಆಯ್ತು ಮೇಡಮ್? ಯಾವ ರೀತಿ ಆಯ್ತು?
ಬೆಳಿಗ್ಗೆ ಸುಮಾರು ಹತ್ತು ಗಂಟೆ, ಆ, ಹತ್ತು ಮುಕ್ಕಾಲು ಗಂಟೆಯಿಂದ ಹನ್ನೊಂದು ಕಾಲು ಗಂಟೆ ಅಂತ ಹೇಳ್ತಾರೆ. ಆ, ನಾವು ವಿಚಾರಣೆ ಮಾಡಬೇಕು.
ಡ್ರ್ಯಾಗನ್ ಅಂತ.
We'll have to see we'll have to we'll have to the enquiry.
Thank you.